ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಂದು ನಿಮಗೆ ಗೋಪಾಲ ಸ್ವಾಮಿ ಆನೆ ಮಾವುತರನ್ನ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಗೋಪಾಲಣ್ಣ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀನಿ ಸರ್.
ಹ್ಞೂ, ಇಲ್ಲಿ ರಿಟೈರ್ಡ್ ಆದ್ಮೇಲೆ ಡೈರೆಕ್ಟ್ ಇಲ್ಲಿಗೆ ಬಂದು ಸೆಟ್ಲ್ ಆದ್ರಾ?
ಹೌದೌದು ಹೌದು, ಇಲ್ಲಿಗೆ ಇದ್ದೀವಿ.
ಈಗ ಏನು ಮಾಡ್ತಿದ್ದೀರಾ?
ಇಲ್ಲಿ ನಮಗೆ ಮೂರು ಮೂರು ಎಕರೆ ಜಮೀನು ಕೊಟ್ಟಿದ್ದಾರೆ, ಅಲ್ಲಿ ಜಮೀನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ.
ಓಕೆ. ಮತ್ತು ನಿಮ್ಮ ಆನೆ ಗೋಪಾಲ ಸ್ವಾಮಿ ಬಗ್ಗೆ ಒಂದು ಸ್ವಲ್ಪ ನಮಗೆಲ್ಲ ಮಾಹಿತಿ ಬೇಕಿತ್ತು. ಎಲ್ಲ ಜನರು ಕೇಳೋರು, ಗೋಪಾಲ ಸ್ವಾಮಿ ಅವರು ಕಡೆಯವರು ಯಾರು ಇಲ್ವಾ, ಯಾರು ಮಾವುತರು, ಯಾರು ಕಾವಡಿ ಅಂತೆಲ್ಲ ಕೇಳ.
ಹ್ಞೂ
ಗೋಪಾಲ ಸ್ವಾಮಿನ ಎಲ್ಲಿ ಹಿಡ್ದಿದ್ದು ಗೋಪಾಲಣ್ಣ?
ಹಾಸನ.
ಹಾಸನದಲ್ಲಿ.
ಹೌದು, ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಹಿಡಿದಿದ್ದು, ದೇವಸ್ಥಾನ ಹತ್ರನೇ ಬಂದು ಬಿದ್ದಿದ್ದು.
ಹಾಸನದಲ್ಲಿ ಎಲ್ಲಿ? ಬೆಟ್ಟದಲ್ಲಿ ಹಿಡಿದಿದ್ದ. ಓ, ಯಾರೆಲ್ಲ ಕಾರ್ಯಾಚರಣೆ ಬಂದಿತ್ತು?
abimanyu, arjuna ಇವೆಲ್ಲ ಒಂದು ಐದಾರು ಆನೆ, ಹರೀಶ, ಇವರೆಲ್ಲ, ಶ್ರೀರಾಮರು ಬಂತು, ಗಜೇಂದ್ರ ಬಂತು, ಇವೆಲ್ಲ ಬಂದು ಆವಾಗ ಹಿಡಿದು ಇಲ್ಲಿಗೆ ಗೋಪಾಲ ಸ್ವಾಮಿನ ಮೂರು ಕಲ್ಲಿಗೆ ತಗೊಂಬಂದರು.
ಹಾಂ ಹಾಂ ಶ್ರೀರಾಮ, ಗಜೇಂದ್ರ, ಮೂರ್ಕಲ್ಲಲ್ಲಿ ಪಳಗಿದ, ಮತ್ತಿಗೂಡಲ್ಲ?
ಹಾಂ, ಮೂರು ಕಲ್ಲು ಬೆಳೆಯಿದೆ, ಮತ್ತಿಗೋಡಲ್ಲ, ಮೂರು ಕಲ್ಲು ಪಳಗಿ ಆವಾಗ ಮತ್ತಿಗೋಡು ಹೋಗಿದ್ದು.
ಓಕೆ ಓಕೆ. ಆಗ ಮತ್ ನಾವಾಗೇನ ಮಾಡಿದ್ವು, ಮೂರ್ಕಲ್ಲಲ್ಲಿ ಪ ಅಲ್ಲ ಮತ್ತಿಗೂಡಲ್ಲಿ ಪಳಗಿದ್ದು ಅಂತ.
ಇಲ್ಲ ಇಲ್ಲ ಇಲ್ಲ, ಮೂರು ಕಲ್ಲು ಪಳಗಿ ಆವಾಗ ಎಲ್ಲ ಕೂತ್ಕೊಂಡು ಹೋಗಕ್ಕೆ ಆದ್ಮೇಲೆ ನಮ್ಮನ್ನ
ಹಾಂ, ಯಾರೆಲ್ಲ ನೀವು ಪಳಗಿಸಿರೋದು ಆನೆನ?
ದಾಸ ದಾಸ ನಾನು ಗೋಪಾಲ್.
ದಾಸ ಮತ್ತೆ ನೀವು.
ಹ್ಞೂ, ಇಲ್ಲ, ತೀರ್ಕೊಂಡ ಅವನು.
ದಾಸ ಇಲ್ವಾ ಈಗ? ಯಾವಾಗ?
ಅವನು ತೀರಿ ಒಂದು ಎರಡು ವರ್ಷ ಮೇಲೆ ಆಯಿತು.
ಈಗಾಗಿ ತೀರಿದಾ?
ಹಾಂ,
ಓಕೆ ಓಕೆ. ಮತ್ತೆ ಹೆಂಗಿತ್ತು ನಿಮ್ಮ ಗೋಪಾಲ ಸ್ವಾಮಿ ಆನೆ?
ಭಾರಿ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು.
ಹೌದೌದು
ಕಾರ್ಯಾಚರಣೆ ಎಲ್ಲ ತಗೊಂಡು ಹೋಗ್ತಿದ್ದೀರಾ?
ಹೌದೌದೌದು, ತಗೊಂಡು ಹೋಗ್ತಿದ್ದ, ಒಳ್ಳೆ ಚೆನ್ನಾಗಿ ಮಾಡ್ತಿತ್ತು ಎಲ್ಲ. ಅಂಬಾರಿ ಬಾರಿ ಬರೋಕ್ಕೆಲ್ಲ ಅದು ಸ್ಟ್ರೈಟ್ ಆಯ್ತಿತ್ತು.
ಓ, ಅಂಬಾರಿ ಬರ್ಲಿತ್ತು
ಲಾಂಗು ಲಂತು ಕರೆಕ್ಟ್ ಬರ್ತಿತ್ತು. ಇನ್ನು ಬೆಳೀತಿದ್ದಲ್ಲ, ಮೂವತ್ತೆರಡು ವಯಸ್ಸು ಮೂವತ್ತೈದು ವಯಸ್ಸು ಅಷ್ಟೇ ಬಂದಿದ್ದು, ಅಷ್ಟೇ ಇದ್ದಿದ್ದು.
ಅಷ್ಟೇ ಇದ್ದಿದ್ದಾ? ದಾಸಪ್ಪ ಆಗಿದ್ರಾ?
ದಾಸಪ್ಪ ದಾಸ
ದಾಸಪ್ಪ ಅವ್ರಿಗೆ ಏನಾಯ್ತು?
ಅವನು ಏನಾಯ್ತು ಅಂತ ಗೊತ್ತಿಲ್ಲ. ಹೊಳೆಲಿ ತೊಳ್ಕೊಂಡು ಬಂದಾಗ ಒಟ್ಟಿಗೆ ಆನೆ ತೊಳ್ಕೊಂಡು ಇಲ್ಲಿ ಹೆಬ್ಬಳ ಕ್ಯಾಂಪಲ್ಲಿ ಇದ್ದು ತೊಳ್ಕೊಂಡು ಬಂದ ಒಟ್ಟಿಗೆ ಅವನಿಗೆ ಪೆಟ್ಟಾಯ್ತು.
ಹಾಂ
ನಾನು ಆನೆ ಬಿಟ್ಟುಬಿಟ್ಟಿದ್ದೆ, ಬೇರೆ ಕೆಲಸ ಕೊಟ್ಟಿದ್ರು, ಅವನಿಗೆ ವಾಪಸ್
ಹಾಂ ಹಾಂ. ಓ, ನೀವು ಅಷ್ಟು ಗಂಟ ಎಷ್ಟು ವರ್ಷ ಮಾಡಿದ್ರ ಗೋಪಾಲ ಸ್ವಾಮಿ ಇಲ್ಲಾಗ?
ದೈ ಅದು ಐದು ವರ್ಷ ಮೇಲಾಗಿದೆ, ನನಗೆ ಲೆಕ್ಕೆಲ್ಲ ಗೊತ್ತಾಗೋಲ್ಲ ಸರ್, ಯಾಕೆಂದರೆ ಹಾಂ ಹಾಂ
ಹಾಂ, ಅಷ್ಟೇ ಮಾಡಿದ್ದಾ? ಮೈಸೂರು ದಸರಾ ತಗೊಂಡೋಗಿದ್ರಾ?
ಇದು ತಗೊಂಡೋಗಿದ್ದು ಮೂರು ವರ್ಷ ತಗೊಂಡೋಗಿದ್ದು.
ಎಷ್ಟು ವರ್ಷ ತಗೊಂಡೋಗಿದ್ರಾ? ಮೂರು ವರ್ಷ ತಗೊಂಡೋಗಿದ್ದೀರಾ.
ಹೌದು,
ಇದು ಏನು ಗಲಾಟೆ ಗಲಾಟೆ ಬ್ಯಾಂಡ್
ಏನಿಲ್ಲ, ಫಸ್ಟು ದಿವಸ ಗಲಾಟೆ ಇತ್ತು.
ಫಸ್ಟು?
ಹಾಂ, ಆವಾಗ ಗಲಾಟೆ ಇಲ್ಲ, ಅದು ಸಮಾಧಾನ ಬಂದೋಯ್ತು.
ಹಾಂ, ಮೂರು ವರ್ಷದಲ್ಲಿ ಒಂದು ವರ್ಷ ಆಗ ದಸರಾ ಮೆರವಣಿಗೆ ತಗೊಂಡೋಗಿಲ್ಲ, ಒಂದು ವರ್ಷ ಅಲ್ಲೇ ರಿಸರ್ವ್ ಆಗಿ ನಿಂತಿತ್ತಾ?
ಇಲ್ಲ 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 ಇಲ್ಲ, ಅಲ್ಲೇ ಅಲ್ಲೇ ಇದು ಇತ್ತು.
Okay okay. ಮತ್ತೆ ಅದೇ ಈಗ ದಾಸಪ್ಪ ಅವ್ರಿಗೆ ಎಂತದಾಗಿದ್ದು ಒಳಲ್ಲಿ ಸ್ನಾನ ಮಾಡಿಸಿ ಬರುವಾಗ
ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಯಾರೆಲ್ಲ ಇದ್ರು ದಾಸಪ್ಪನೊಟ್ಟಿಗೆ ಆಗ ನೀವು ಕೆಲಸ ಬಿಟ್ಟ ಮೇಲೆ?
ಕೆಲಸ ಬಿಟ್ಟ ಮೇಲೆ ಎಲ್ಲ ಅಲ್ಲಿದ್ದರು ಕೆಲಸ ಬಿಟ್ಟು ಹಂಗೆ ತೊಳ್ಕೊಂಡು
ಅಲ್ಲ ಅಲ್ಲ, ಆನೆಗೆ ಯಾರು ಬಂದಿದ್ರು ಕಾವಾಡಿಯಾಗಿ ದಾಸಪ್ಪನ ಜೊತೆಗೆ?
ಅವನು ಇವನು ಸುನೋ
ಯಾರು?
ಇವಾಗ ಮಾಡ್ತಾನಲ್ಲ ಇದರಲ್ಲಿ ಯಾರು ಬಿಟ್ಟಿದಾರಲ್ಲ ಬತ್ತಿಗೋಡಲ್ಲಿ ಸುಜನ್ ಅಂದಾಜಪ್ಪ.
ಸೃಜನ, ಸೃಜನೊಟ್ಟಿಗೆ ದಾಸಪ್ಪ ಓ ಇಬ್ಬರಳೆ ಇದು.
ಹ್ಞೂ ಹ್ಞೂ ಹ್ಞೂ
ಇವನು ದಾಸಪ್ಪ ಅವರು ಸತ್ತ ಮೇಲೆ?
ಆಗ ಇವನು ಹಾಕಿದ್ರು ಯಾರನ್ನ
ಓಕೆ ಓಕೆ.
ಆ ಸಂಜುನ ಹಾಕಿದ್ರು.
ಓ,
ಆಗ ಇವರು ದಾಸಪ್ಪ ತೀರ್ಕೊಂಡ ಮೇಲೆ
ನೀವ್ಯಾಕೆ ಬಿಟ್ಟಿದ್ದು ಕೆಲಸ?
ನನಗೆ ಕೊಟ್ಟರು.
ಜಮೀದಾರ್ ಪೋಸ್ಟ್ ಕೊಟ್ರಾ? ಜಮೀದಾರ್ ಪೋಸ್ಟ್ ಕೊಟ್ಮೇಲೆ ರಿಟೈರ್ಡ್ ಆಗಿದಾ?
ಹೌದೌದು
ಅಲ್ಲಿಂದ ದಾಸಪ್ಪ ಮತ್ತೆ ಸೃಜನ್ ನೋಡ್ಕೊಂಡಿದ್ರು.
ಹೌದೌದೌದು.
ಈಗ ದಾಸಪ್ಪ ಅವರು ಸತ್ತ ಮೇಲೆ
ಈ ಸಂಜುನ ಹಾಕಿದ್ರು.
ಸ ಸೃಜನ್ ಒಟ್ಟಿಗೆ ಸಂಜೀವ್.
ಹೌದೌದು.
ಓಕೆ. ಏನಾಗಿದೆ ಆನೆಗೆ ಆ ದಿನ?
ಆವಾಗ ಇದು ಮದ ಬಂದಿತ್ತು.
ಎಲ್ಲಿ ಕ್ಯಾಂಪಲ್ಲಿ ಇದ್ದಿದ್ದಾಗ ಗೋಪಾಲಸ್ವಾಮಿ?
ಇದು ಕೊಳವೆ ಕೊಳವೆ ಆವಾಗ ಮತ್ತಿಗೋಡಲ್ಲಿ ಇದ್ದಿದ್ದು, ಕೊಳವೆ ಕೆಲಸ ಕಳಿಸಿದ್ರು
ಮತ್ತಿಗೂಡ. ಹಾಂ, ಕೊಳವಿಗೆ ಕೆಲಸ ಕಳಿಸಿರೋದು.
ಕೆಲಸದಲ್ಲಿ.
ಹಾಂ
ಅಲ್ಲಿ ಒಂದು ಎರಡು ದಿವಸ ಕೆಲಸ ಇತ್ತು, ಅಲ್ಲಿಯೇ ಕಳಿಸಿದ್ರು.
ಹಾಂ.
ಅಲ್ಲಿ ಕೆಲಸ ಮುಗಿಸ್ಕೊಂಡು ಒಂದು ಮತ್ತಿಗೋಡು ಹೋಯ್ತಿದ್ದು. ಮದ ದಾಟಕ್ಕೆ ಆಗ ಶುರು ಆಗೋಯ್ತು.
ಓ,
ಆವಾಗ ಅಲ್ಲಿ ಆನೆ ಕರೆಸಿತ್ತು, ಇದನ್ನು ಒಂದೇ ಓಟ
ಎಲ್ಲಿ ಆನೆ ಕಿರ್ಚಿದ್ದು?
ಆ ಕಡೆ ಸಾಮನೂರು ಪಾನೆ ಕಡೆ
ಹಾಂ, ಕಿರ್ಚಿದಾಗ
ಇದನ್ನು ಹೋ ಹೋಯ್ತು.
ಹಾಂ, ಅಪ್ಪನವ್ರ ಕಡೆಯಿಂದ ಯಾವ ಆನೆ ಕಿರ್ಚಿರೋದು?
ಕಾಡಾನೆ ಕಿರ್ಸಿರೋದು, ಎಣ್ಣಾನೆ ಕಿರ್ಸಿರೋದು, ಅದ್ರ ಜೊತೆಲಿ ಕಾಡಾನೆ ಮದ ಇರೋ ಆನೆನೇ ಬಂದಿದೆ.
ಯಾವುದು, ಗಂಡನೇನಾ ಹೆಣ್ಣಾನೆ? ಹಾಂ. ಓ, ಆಗ ಗೋಪಾಲ ಸ್ವಾಮಿ.
ಇತ್ಲನ್ನ ಇದನ್ನು ಕಿರ್ಸ್ಬಿಟ್ಟು ಹತ್ಲಾಗೆ ಓಡಿದೆ.
ಹಾಂ ಹಾಂ ಹಾಂ.
ಆಗ ಹೋಗ್ಬಿಟ್ಟು ಎರಡು ಅಳಿಗೆ ಫೈಟು ಇಟ್ಟು ಆಗೋಯ್ತು.
ಗೋಪಾಲ ಸ್ವಾಮಿಗೆ ಬೇಡಿ ಗಿಡಿ ಎಲ್ಲ ಹಾಕಿದ್ರಾ?
ಬೇಡೆ ಎಲ್ಲ ಹಾಕಿದ್ರು.
ಓ, ಕಾಲಿಗೆ ಬೇಡಿ ಹಾಕಿದ್ರಾ?
ಹೌದೌದೌದು.
ಓ, ಕಟ್ಟಿ ಹಾಕಿದ್ರಾ ಅಲ್ಲ ಮೇಲಿಕ್ಕೆ ಬಿಟ್ಟಿದೆ ಏನು?
ಮೇಯಕ್ಕೆ ಬಿಟ್ಟಿದ್ದು ಹಗಲೊತ್ತಲ್ಲ ಮೇಯಕ್ಕೆ ಬಿಟ್ಟಿದ್ರು. ಇದು ಅದು ಕಿರ್ಸುವಾಗ ಇದನ್ನು ಕಿರ್ಸ್ಕೊಂಡು ಹೋಗಿದೆ.
ಓ, ಸುಮಾರು ಹೊತ್ತು ಫೈಟ್ ಆಗಿದೆಯಾ?
ಫೈಟ್ ಆಗಿದೆ. ಇವರು ಹೋಗಿ ಎದುರಿಸಿದ್ರೆ ಕ್ಯಾರೆ ಇಲ್ಲ ಅದಕ್ಕೆ.
ಓ, ಇವರು ಫೈಟ್ ಆಗೋದಕ್ಕೆ ಹೋಗಿದಾರೆ ಎಲ್ಲ ತಲುಪಿ.
ಹೋಗಿದ್ದು ಹೋಗಿದ್ದಾರೆ, ಹೋಗಿ ಎದುರಿಸಿ ಏನೇನೆಲ್ಲ ಮಾಡಿದ್ದಾರೆ, ಹ್ಞೂ ಮಾಡೋಕ್ಕಾಗಿಲ್ಲ.
ಹಾಂ. ಹಾಂ
ಇದನ್ನು ರಾಂಗ್ ಸೈಡ್ ಆಯಿತು, ಅದನ್ನು ರಾಂಗ್ ಸೈಡ್ ಆಯಿತು.
ಹಾಂ.
ಇದನ್ನ ಬೆರೆಸ್ಕೊಂಡೇ ಹೋಗಕ್ಕೆ ಆಗೋಯ್ತು ಗೋಪಾಲ ಸ್ವಾಮಿನ.
ಯಾವ್ದನ್ನ? ಅದು ಈ ಗೋಪಾಲ್.
ಅದು ಅದು ಇದನ್ನು ಜಗಳ ಆಗಿದೆ, ಅದಕ್ಕೇನೆ ಏಟು ಬಿದ್ದಿದೆ ಕರೆಕ್ಟು.
ಹಾಂ.
ಇಲ್ಲೆಲ್ಲ ಹೊಡೆದು ಮೊಗ ಕಾಲ ಗಾಯ ಆಗಿ ಹೋಗಿದೆ.
ಓ, ಯಾವ ಆನೆ ಇದು?
ಕಾಡದೆ
ಕಾಡಾನೆ ಹೆಸರು ಏನಾದ್ರು ಇಟ್ಟಿದ್ರ ಹಿಡ್ದಿದ್ರೆ?
ಇಟ್ಟಿಲ್ಲ ಇಟ್ಟಿಲ್ಲ ಇಟ್ಟಿಲ್ಲ.
ಅದು ಅಯ್ಯಪ್ಪ ಅಂತ ಹೇಳೋ ಒಂದು ಆನೆ ಅಂತ ಹೇಳ್ತಾರೆ.
ಓ ಹೋ ಆಗಿರ್ಬೇಕು, ನಾನು ನೋಡಿಲ್ಲ.
ಹಾಂ.
ಒಟ್ಟಲ್ಲಿ ಮಾಹಿತಿ ಎಲ್ಲ ಹಿಂಗೆ ವಿಚಾರಿಸ್ಕೊಂಡು
ಈಗ ಗೋಪಾಲ ಸ್ವಾಮಿ ಕಾಲಿಗೆ ಬೇಡಿತ್ತಿಲ್ಲ ಅಂತ ಹೇಳಿದ್ರೆ
ಸರಿ ಆಯ್ತಿತ್ತು,
ಫೈಟ್
ವೈಟ್ ಆಯ್ತಿತ್ತು, ಯಾವ್ದಾರು ಒಂದು ಸಾಯ್ತಿತ್ತು.
ಹಾ ಬೇಡಿ ಇಲ್ಲ ಅಂತಂದ್ರೆ ಗೋಪಾಲ್
ಇಲ್ಲದಾಗ ಈಗ ಆಗದೋದ್ರೆ ಓಡ್ಬಿಡ್ತಿದ್ವು.
ಹಾ ಕಾಲಲ್ಲಿ ಬೇಡಿ
ಎರಡಾಳು ಏಟು ಬಂದ ಬೇಡಿ ಇರೋದ್ರಿಂದ ಏಟಾಗೋಯ್ತು. ಸರಪುಡಿ ದೊಡ್ಡ ಸರಪುಡಿ ಎಳೆಕೊಂಡು ಹೋಗೋದಲ್ಲ, ಮಟ್ಕೊಂಡ್ರೆ ಅವನು ಏನು ಮಾಡೋಕ್ಕಾಗಲ್ಲ.
ಹಾ ಒಂದು ಕಾಲಲ್ಲೂ ಬೇಡಿ ಇದ್ದಿದ್ರೆ ಗೆದ್ದು ಬಿಡ್ತಿತ್ತಲ್ವಾ?
ಆ ಗೆಲ್ತಿತ್ತು ಗೆಲ್ತಿತ್ತು ಬೇಡ ಬಿಟ್ರು.
ಎರಡು ಕಾಲು ಬೇಡಿ ಹಾಕಿ ಬಿಟ್ರು. ಹಾ ಮತ್ತೆ ಹೋಗಿದ್ದೀರಾ ನೀವು ಗೋಪಾಲ ಸ್ವಾಮಿ ಇದಾಗ?
ನಾನು ಅರ್ಧ ದಾರಿ ಹೋಗಿದೆ, ನನ್ನ ಇತ್ಲಾಗಿ ಬಾ ಬೇಡ ನೀನು ಹೋಗೋದು ಬೇಡ, ವಾಪಸ್ ಬಂದ್ಬಿಟ್ಟು ಕರ್ಕೊ ಬಂದ್ಬಿಟ್ರು.
ಹ್ಮ್.
ಆಯ್ತು ಅಂದ್ಕೊಂಡು ಬಂದ್ಬಿಟ್ಟು ಅಲ್ಲಿ ಕೆಲಸಕ್ಕೆ ಹೋಗಿದ್ರು. ಅಲ್ಲಿ ರಸ್ತೆ ಅಲ್ಲಿ ಮರ ಎಲ್ಲ ಬಿದ್ದಲ್ಲ, ಅದನ್ನ ತೆಗಿಯೋಕೆ ಹೋಗಿದ್ರು. ತೆಗೆದು ಅವರು ಮದ ಬಂದಾಗ ತಿಳುವಳಿಕೆ ಮಾಡ್ಕೋಬೇಕಾಯ್ತು, ಕಟ್ಟಾಕ್ಬೇಕು, ಬರೋಲ್ಲ ಮಾಡೋದಿಲ್ಲ ಕೆಲಸಕ್ಕೆ ಅಂತ. ಇವರು ಇಲ್ಲಿ ಇಲ್ಲಿ ಕ್ವಾರ್ಟರ್ಸ್ ಹತ್ರನೇ ಬಿಟ್ಟಿದ್ರು. ಅದು ಇಲ್ಲಿ ಒಂದೇ ಜಬುತ ತಿರ್ಸ್ಕೊಂಡು ಹೋಗಿದೆ ಹೋಗಿದೆ. ಅಂದರೆ ಇವ್ರಿಗೆ ಅನುಭವ ಗೊತ್ತಿಲ್ಲ ಅಷ್ಟೇ, ನಾವು ಹೆಂಗೆ ಮಾಡಬೇಕು ಎಂತ. ಹುಡುಗರಲ್ವ, ವಯಸ್ಸಾಪಟ್ಟವ್ರು ಅಂದರೆ ನಮ್ಮವರೆಲ್ಲ ತಡೆ ಕಟ್ಬಿಡ್ತಿದ್ರು, ಅದನ್ನ ಕಟ್ಟಾಕ್ತಿದ್ರು. ಇವ್ರು ಕಟ್ಟಿಲ್ಲ, ಮೇಯಕ್ಕೆ ಬಿಟ್ಟಿದ್ರು. ಅಲ್ಲೇ ಹೊಳೆ ಪಕ್ಕನೇ, ಅದು ದೂರ ಇಲ್ಲ, ಕ್ವಾರ್ಟರ್ಸ್ ಪಕ್ಕನೇ, ಅಲ್ಲಿಂದ ಹೋಗಿದ್ದು. ಏನು ಮಾಡೋಕ್ಕಾಗೋಲ್ಲ, ಮಕ್ಕಳು ತಿಳುವಳಿಕೆ ಇದ್ದೆ ವಯಸ್ಸಾಗ್ಬಿಟ್ಟವ್ರಾದರೆ ಅದು ಒಳ್ಳೆ ಆನೆ ಒಂಥರ ಒಳ್ಳೆ ಚೆನ್ನಾಗಿ ಬೆಳೀತಿತ್ತು, ಎಲ್ಲ ಕೆಲಸ ರೆಡಿ ಆಯ್ತಿತ್ತು. ಆದರೆ ಏನು ಮಾಡೋಕ್ಕಾಗೋಲ್ಲ, ಹಣೆ ಬೇರೆ ತೀರೋಯ್ತು, ಅದಕ್ಕೆ ಏನು ಮಾಡೋಕ್ಕಾಗೋಲ್ಲ. ನಾನು ಸೊಪ್ಪು ತಗೊಬಂದು ಕಟ್ಟಾಕೊಂಡಿದ್ರೆ ಸರಿ ಆಯಿತು, ಕೆಲಸ ತೆಗೆದಾಗೆ ತಗೊಂಡು ಹೋಗಿದೆ ತಪ್ಪು. ಅದನ್ನ ಎಳ್ಕೊಂಬಂದ್ಬಿಟ್ಟು ಇಲ್ಲಿ ಕ್ವಾರ್ಟರ್ಸ್ ತಾಲೂಕೆ ಮಾಡಿ ಕಟ್ಕೊಂಡಿದ್ರೆ ಯಾವ ತೊಂದರೆ ಐತಿಲ್ಲ. ಒಳ್ಳೆ ಆನೆ ಅಂತೆ, ಆನೆ ಸಿಕ್ಕೋದಿಲ್ಲ, ಅವನು ಎಲ್ಲಿದ್ದು ಸಿಗ್ತದೆ ಅಂತ ಗೊತ್ತಿಲ್ಲ. ಬಂದು
ಮಕ್ಳು ಯಾರು ಬಂದು ಆನೆ ಕೆಲಸ ಮಾಡಲ್ವಾ?
ಮಾಡ್ತಿದ್ರು ಒಟ್ರಲ್ಲಿ ಅವ್ರಿಗೆ ನಮಗೆ ಆಗೋದಿಲ್ಲ ಮಾಡೋಕ್ಕೆ, ನಮಗೆ ಭಯ ಬರ್ತದೆ ಅಂದ್ಬಿಟ್ರು.
ಹಾ
ನಮ್ಮ ಮಕ್ಳಿದ್ದೀರ ನಾನು ಬಿಡ್ತಿದ್ದಿಲ್ಲ ಬಿಡಿ, ನಮ್ಮ ಮಕ್ಕಳಿದ್ದರೆ ನಾನು ದಿವಸ ಅಲ್ಲೇ ಇರ್ತಿದ್ದೆ. ಮನೆಗೆ ಒಂದು ದಿವಸ ಬಂದು ನೋಡ್ಕೊಳ್ಳೋದು, ಏನಾರು ಇಲ್ಲಿ ವ್ಯವಸ್ಥೆ ನೋಡೋದು, ಮಾರನೇ ಅಲ್ಲೇ ಹೋಗಿರ್ತಿದ್ದೆ. ನಾನು ಇನ್ನೂ ಹತ್ತು ವರ್ಷ ಹದಿನೈದು ವರ್ಷ ಗಂಟ ನಾನು ಅದನ್ನ ಬಿಡ್ತಿದ್ದಿಲ್ಲ ಮಕ್ಕಳಿಗೆ, ಪಳಗಿಸ ಅಷ್ಟು ಕಂಡೀಷನ್ ಮಾಡಿಬಿಡ್ತಿದ್ದೆ. ಏನು ಮಾಡೋಕ್ಕಾಯ್ತದೆ?
ಬೇಜಾರಾಗ್ತದೆ ಅಲ್ವಾ?
ಹೌದೌದು, ನಮಗೆ ಬೇಜಾರಾಯ್ತದೆ, ಅಳ ಅಳು ಬರ್ತದೆ. ನಾನು ಅಷ್ಟು ನಮ್ಮ ಮಕ್ಕಳಿಗೆ ಸಾಕಿದೆ ಅಂದರೆ ಹಾಳು ಮಾಡ್ಕೊಂಬಿಟ್ರು, ಏನು ಮಾಡೋಕ್ಕಾಗಲ್ಲ.
ದಾಸಪ್ಪ ಇದ್ದಿದ್ರೆ ಈಗ ಆಯ್ತಿತ್ತಿಲ್ಲ.
ಆ ದಾಸಪ್ಪ ಇದ್ದರೆ ಆಯ್ತಿದ್ದ, ಅವನು ಸ್ವಲ್ಪ ಹುಷಾರಿದ್ದ.
ಇವರಿಗೆ ತಿಳುವಳಿಕೆ ಗೊತ್ತಿಲ್ಲ, ಅದಕ್ಕಾಗಿ ಈ ಥರ ಆಗಿದೆ.
ಕ್ರಾಲ್ಗೆ ಹಾಕಿ ಮಾಡಿದ ಹೆಂಗ್ ಮಾಡಿದ್ದು?
ಅದು ಇಲ್ಲಿ ಕಾಲು ಇಲ್ಲ, ಇಲ್ಲಿ ಮೂರು ಕಲ್ಲಿ ಮರ ಕಟ್ಟಾಕೊಂಡು ದೊಡ್ಡದನ್ನ ದಾಟಿಸ್ಬಿಟ್ಟಿದ್ರು ಹೊರಗಡೆ.
ಓ, ಯಾರು ಆಗ ಮಾಡ್ತಿದ್ದು ಫಸ್ಟ್?
ದಾಸಪ್ಪ ದಾಸಪ್ಪ
ಓ, ದಾಸಪ್ಪ ಫಸ್ಟ್ ಮಾಡಿದ?
ಫಸ್ಟ್ ಮಾಡಿದ್ರು ಹೊರಗಡೆ. ನಾನು ದಾಟಿಸ್ಕೊಡೆ ಅಂತ ಇಲ್ಲಿಂದ ಹೋದ್ಮೇಲೆ ನಮ್ಮ ಬೆಳ್ಳೆಪಾಣ ಕರ್ಕೊಂಡು ಹೋದ್ಮೇಲೆ ಅವಾಗ ಸಿಟ್ಟಪ್ಪ ಡಾಕ್ಟರ್ ಬಂದಿದ್ರು.
ಹಾ. ಓ, ಆಗ ಇದು ಹೆಚ್ಚಿನ ಅಂಶ ದಾಸಪ್ಪ ಮಾಡಿದ್ದು.
ಹಾಂ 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 ಹಾಂ
ನೀವು ಪರ್ಮನೆಂಟ್ ಆಗಿದ್ದಕ್ಕೆ ಅವರೊಟ್ಟಿಗೆ ಸೇರಿಬಿಟ್ಟು ಇದು ಮಾಡಿದ್ದು.
ಎಲ್ಲ ಪಳಗಿಸ್ಕೊಟ್ಟಿದ್ರು.
ಓ, ದಾಸಪ್ಪ ಪರ್ಮನೆಂಟ್ ಆಗಿತ್ತಿಲ್ವಾ?
ಇಲ್ಲ ಇಲ್ಲ, ನಾನು ಆದ್ಮೇಲೆ ಪರ್ಮಿಟ್ ಆಗಿದ್ದು ಅವರು.
ಪರ್ಮನೆಂಟ್ ಆಗಿದ್ದಾನಾ ದಾಸಪ್ಪ?
ಹಾಂ, ಆಗಿದೆ ಆಗಿದೆ ದಾಸಪ್ಪ.
ಪರ್ಮನೆಂಟ್ ಆಗಿ ಸತ್ತಿರೋದಾ?
ಹೌದೌದು.
ಓ,
ಆವಾಗ ಚೆನ್ನಾಗಿದ್ದೆ, ಅವನು ನೋಡ್ಕೋತಿದ್ದ. ನಾನು ಹೇಳಿದೆ ಕೇಳ್ತಿದ್ದ. ಹೋಯ್ ತಪ್ಪು ತಗೊಬರ್ಬೇಕಾದ್ರೆ ನಡಿ ಹೋಗೋಣ, ತಂದು ಹಾಕೋಣ, ಇಲ್ಲಾಂದ್ರೆ ಆನೆಲ್ಲ ಹೋಗಿ ತಗೊಬರೋಣ. ಅಲ್ಲೇ ಕಟ್ಟಿ ಎಲ್ಲ ಗುಡ್ಡೆ ಮಾಡಿ ಮಡಗೋದು.
ಹಾ.
ಆಗ ಹೋಗೋದು ಸರ್ ಅಂತ ಹಿಡಿಸ್ಕೊಂಡು ಬರೋದು, ಅಲ್ಲಿ ಕಟ್ಟಾಕೊಂಡು ಕೂತಿರೋದಿಲ್ಲ.
ಓ, ಇದು ಗೋಪಾಲ್ ಗೋಪಾಲ ಸ್ವಾಮಿನ ಕರ್ಕೊಂಡೋಗಿ ಸ್ವಲ್ಪ ಎತ್ಕೊ ಬರೋದು.
ಸೊಪ್ಪು ಹೊತ್ಕೊಂಡು ಅವಾಗ ಇಲ್ಲಿ ಕಟ್ಟಾಕ್ಬಿಟ್ಟು ಹೋಗ್ತಿದ್ದಲ್ಲ, ಅಲ್ಲಿ ಕಡ್ದು ಗುಡ್ಡೆ ಎಲ್ಲ ಮಾಡಿ ರೆಡಿ ಮಾಡ್ದಲ್ಲಿ ಹೋಗೋದು ಹತ್ತು ನಿಮಿಷ ಆಗಬೇಕು, ದಾಟ್ಕೊಂಡು ಬರೋದು ಇಲ್ಲಿಗೇನೆ.
ಹಾ ಹಾ. ಓ, ಮತ್ತಿಗೂಡು ಬಂದಾಗಲೂ ನೀವೇ ಇದ್ದೀರಾ?
ನಾವೇ ಇದ್ದೆ.
ಅದು ಗೋಪಾಲ ಸ್ವಾಮಿ ಒಂದು ಸ್ವಭಾವ ಅಂತ ಹೇಳಿದ್ರೆ ಬೆಳಿಗ್ಗೆ ಬಿಟ್ರೆ ಕರೆಕ್ಟ್ ಟೈಮಿಗೆ ಬಂದು ಮನೆ ಹತ್ರ ಬರ್ತಿತ್ತಂತೆ.
ಆಗ ಬರ್ತಿತ್ತು ಬರ್ತಿತ್ತು ಅದು ಊಟ ಮಾಡೋಕ್ಕೆ ಮತ್ತಿಗೋಡು ಬಂದ ಮೇಲೆ ಊಟಕ್ಕೆ ಕರೆಕ್ಟು.
ಮತ್ತಿಗೂಡು ಬಂದ ಮೇಲೆ ಕರೆಕ್ಟ್ ಬರೋದು, ನೀವು ಹೊಡ್ಕೊ ಬರೋ ವಿಷಯ ಏನಿಲ್ಲ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಗಾಡಿ ಬಿಟ್ಟ ಮೇಲೆ ಬರ್ತಾ ಇರ್ತಿದ್ವಿ.
ಎಷ್ಟು ಗಂಟೆಗೆ ಹೋಗೋದು ಬೆಳಿಗ್ಗೆ?
ಎಂಟು ಗಂಟೆ ರೆಡಿ ಈ ಕಡೆ.
ಸಂಜೆ?
ಸಂಜೆ ಬೆಳಿಗ್ಗೆ ರಾತ್ರಿ ಬಿಟ್ಟರು ಬೆಳಿಗ್ಗೆ ಎಂಟು ಗಂಟೆಗೆ ರೆಡಿ,
ಓ, ರಾತ್ರಿ ಕಾಡಿಗೆ ಬಿಟ್ರೆ
ಬೆಳಿಗ್ಗೆ ಹೊತ್ತು ರೆಡಿ.
ಓ, ನೀವು ಕಾಡಿಗೆ ಹೋಗೋ ವಿಷಯ
ಹೋಗೋ ವಿಷಯ ಐತಿಲ್ಲ. ಅಷ್ಟು ಮಟ್ಟಿಗೆ ಬೆಲ್ಲ ಎಲ್ಲ ತಿನ್ಸಿದ, ಊಟ ಎಲ್ಲ ಒಳ್ಳೆ ಚೆನ್ನಾಗಿ ಕೊಡ್ತಿದ್ದ. ಬಂದರೆ ಮಂತಗೆ ಬರ್ತಿದ್ವು. ಬೆಲ್ಲ ಅದು ಇದು ಏನಾದ್ರು ಇದ್ರೆ ಕೊಡೋದು.
ಹಾ, ಹೆಂಗೆ ಜನಗಳಿಗೆಲ್ಲ ಹೊಡಿಯೋದು ಗಿಡಿಯೋದು ಆ ಥರ ಎಲ್ಲ ಐತಾ?
ಮತ್ತೆ ಇಲ್ಲ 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 ಇಲ್ಲ,
ಬೇರೆ ಆನೆಗಳಿಗೆ ಹೊಡಿಯೋದು
ಬೇರೆ ಮಾಡ್ದಾಗ ಕಾಣಕ್ಕಾಗ್ತಿದ್ದಿಲ್ಲ.
ಕಾಣಕ್ಕಾಗೋದಿಲ್ಲ. ಆಗ ಕ್ಯಾಂಪಿಗೆ ನೀವು ಕಾಡಿಗೆ ಬಿಟ್ಟು ಮನೆ ಬರೋತ್ತಿಗೆ ದಾರಿಯಲ್ಲಿ ಸಿಕ್ಕಿದ ಆನೆಗಳು, ಈ ಸಾಕಾನೆಗಳು ಬೇರೆ
ಅವಕ್ಕೆಲ್ಲ ಸುಮ್ಮನೆ ಹೊಡಿತಿದ್ದಿಲ್ಲ.
ಇನ್ನು.
ಅವು ಇದಕ್ಕೇನು ಗಲಾಟೆ ಮಾಡಿದ್ರೆ ಮಾತ್ರ ಹೊಡಿಯೋಕ್ಕಾಗೋದು.
ಓ,
ಈಗ ನಿಮಗೆ ತೊಂದರೆ ಮಾಡದೆ ತಾನೇ ಹೊಡಿಯೋಕ್ಕಾಗೋದು. ಸುಮ್ಮನೆ ಹೆದರ್ಕೊಂಡು ಓಡಿದ್ರೆ ತನ್ನ ಪಾಡಿಗೆ ತಾನು ಹೋಗಿ ಮೇಯ್ಕೊಂಡು ಬರ್ತಿದ್ವಿ.
ಆಗ ನೀವು ಕಾಡು ರಾತ್ರಿ ಕಾಡಿಗೆ ಬಿಟ್ರೆ ಕ್ಯಾಂಪಿಂದ ನೀವು ಕರ್ಕೊಂಡೋಗಿ ಬಿಡ್ಬೇಕಿತ್ತ?
ಇಲ್ಲ, ಅಲ್ಲಿ ಅಷ್ಟು ದೂರ ತಗೊಂಡು ಹೋಗೋದು.
ಎಷ್ಟು ಗಂಟೆ ಬಿಡ್ತಿದ್ರ ಕ್ಯಾಂಪ್ ಕಾಡಿಗೆ?
ಕ್ಯಾಂಪಿಗೆ ಅಂದರೆ ಒಂದು ಹತ್ತು ಗಂಟೆ ಆಗೋಯ್ತಿತ್ತು. ಊಟ ಆಟ ತಿಂತುವಾಗ ಮಾಡುವಾಗ ಅನ್ಕೊಂಡು.
ಸಂಜೆ, ರಾತ್ರಿ?
ಅಲ್ಲ, ಬೆಳಿಗ್ಗೆ.
ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರೆ ಮಾರನೇ ಬೆಳಿಗ್ಗೆ ಬರ್ತಿದ್ದಾನೆ.
ಹ್ಞೂ, ಸಾಯಂಕಾಲ ಹೋಗಿ ಮೇಯಕ್ಕೆ ಬಿಡ್ತಿದೀವಲ್ಲ, ಬೆಳಿಗ್ಗೆ ಬರ್ತಿದ್ವು.
ಹಾ, ಸಾಯಂಕಾಲ ಎಷ್ಟು ಗಂಟೆ ಬಿಡ್ತಿದ್ರ?
ಒಂದು ಆರು ಗಂಟೆಗೆಲ್ಲ ಬಿಟ್ಬಿಟ್ಟು, ಐದು ಗಂಟೆ ಆರು ಗಂಟೆಗೆ ಹ್ಞೂ ಬಿಡ್ತಿದ್ವು, ಬಿಡೋದು.
ಐದು ಗಂಟೆ ಆರು ಗಂಟೆಗೆ ಸಾಯಂಕಾಲ ಮೇವೆಲ್ಲ ಕೊಟ್ಟು ಬಿಡೋದು. ಮಾರನೇ ಬೆಳಿಗ್ಗೆಗೆ ಬೆಳಿಗ್ಗೆನೆ ಬರೋದು.
ಬೆಳಿಗ್ಗೆ ಎಲ್ಲ ಈ ಕಡೆ ಊಟ ಮಾಡ್ಕೊಂಡು ಅವು ತಿಂದು ಎಲ್ಲಿ ಇಲ್ಲಿ ಇದ್ರೆ ತಿನ್ಕೊಂಡು ವಾಪಸ್ಸು ಈ ಕಡೆ.
ಹಾ. ಓ, ಎಷ್ಟು ಆನೆಗಳಿದ್ದ ನೀವಿದ್ದಾಗ ಮತ್ತಿಗೂಡಲ್ಲಿ?
ಒಂದು ಹದಿನಾರು ಏನೋ ಆನೆಗಳಿದ್ದು ಎಲ್ಲರೂ.
ಹದಿನಾರು. ಹದಿನಾರು.
ಗೋಪಾಲ ಸ್ವಾಮಿಗೆ ಯಾವ್ದು ಫ್ರೆಂಡ್ ತುಂಬಾ ಕ್ಲೋಸ್ ಆಗಿದ್ದಂತಾನೆ?
ಬಾಯ್ ಅಂದ್ರೆ ಏನಿಲ್ಲ ಅದಕ್ಕೆ.
ಯಾರು ಜೊತೆ?
ಅಯ್ಯೋ,
ಭೀಮ ಹೆಂಗಿತ್ತು ಗೋಪಾಲ ಸ್ವಾಮಿ ಒಟ್ಟಿಗೆ?
ಚೆನ್ನಾಗಿರ್ತಿತ್ತು, ಚೆನ್ನಾಗಿರ್ತಿತ್ತು.
ಹಾ, ಸೇರ್ಸ್ಕೋತಿತ್ತ?
ಹಾಂ ಹಾಂ, ಹಾಗೆ ಸಿಕ್ಕುದಲ್ವ,
ಅಲ್ಲ, ಭೀಮ ಗೋಪಾಲ ಸ್ವಾಮಿ ಸೇರ್ಕೋತಿತ್ತು,
ಸೇರ್ತಿತ್ತು, ಹತ್ತಿರ ಇರ್ತಿತ್ತು.
ಹೊಡಿತಿತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ಭೀಮ ಎಲ್ಲದಕ್ಕೂ ಮುಖ ಕೊಡ್ತಿತ್ತಂತ ಸಣ್ಣ ಮರಿಲಿರುವಾಗ
ಅದು ತಮಾಷೆಗೆ ಆಡ್ತವೆ.
ತಮಾಷೆಗ.
ಹಾಂ ಹಾಂ, ಖುಷಿಗೆ ಇರ್ತಿತ್ತು ಇರ್ತಿತ್ತು.
ಗೋಪಾಲ ಸ್ವಾಮಿ ಒಟ್ಟಿಗೆ ಭೀಮ ಇರ್ತಿದ್ದ.
ಹ್ಞೂ ಹ್ಞೂ.
ಓಕೆ. ಇದು ಅಭಿಮನ್ಯು ಒಟ್ಟಿಗೆ
ಏ ಎರಡಾಳು ಹತ್ರ ಸೇರ್ತಿತ್ತಿಲ್ಲ.
ಯಾಕೆ?
ಈ ಅಭಿಮಾನಿ ಹೊಡಿತಿತ್ತು, ಆ ಹೊಸದಲ್ವಾ.
abimanyu Gopal ಸ್ವಾಮಿ ಹೊಡಿತಿತ್ತಾ?
ಹ್ಞೂ ಹ್ಞೂ,
ಗೋ ಅಭಿಮನ್ಯುವೇ ಸ್ಟ್ರಾಂಗ್ ಆಗ.
ಆ ಅಭಿಮಾನಿ ಸ್ಟ್ರಾಂಗು
ಓ,
ಆವಾಗ ಹೊಡಿತಿತ್ತು, ಅದಕ್ಕೆ ಹತ್ರ ಹೋಯ್ತಿದ್ದಿಲ್ಲ.
ಅಭಿಮನ್ಯು ಹತ್ರ ಹೋಯ್ತಿತ್ತಿಲ್ಲ.
ಹಾಂ ಹಾಂ,
ಅಭಿ ಅಭಿಮನ್ಯುದು ಭಯ ಆಯ್ತು ಅವನಿಗೆ.
ಆ ಭಯದ್ದು ಭಯದ್ದು ಹಿಂದೆ ಹಿಂದೆ ಭಯ ಇತ್ತಿಲ್ಲ ಬಿಡಿ ಇವಾಗ.
ಓ, ಹಿಂದೆ ಹಿಂದೆ ಭಯ ಇತ್ತಿಲ್ವಾ?
ಇಲ್ಲ, ಕಂಡು ಕಂಡು ಭಯ ಇತ್ತಿಲ್ಲ.
ಅಲ್ಲಿಂದ ಕಂಡು ಕಂಡು.